ದಲಿತ ವಿದ್ಯಾರ್ಥಿ ಪರಿಷತ್ ಜಾಗೃತ ಕರ್ನಾಟಕ ಹಾಗೂ ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ವಿಜಯಪುರ ಇವರ ಸಹಯೋಗದಲ್ಲಿ ಅಂಬೇಡ್ಕರ್ ಹಬ್ಬ ನಮ್ಮ ಹಬ್ಬ ಹಾಗೂ ಮಹಿಳೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪಂಡಿತಾರಾಧ್ಯ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಿದ್ದರು. ಸಾಹಿತಿಗಳಾದ ಜಂಬುನಾಥ್ ಕಂಚಾನಿ, ಶರಣಯ್ಯ ಭಂಡಾರಿ, ಪರಶುರಾಮ್ ಹೊಸ್ಮನಿ, ಶ್ರೀನಿವಾಸ್ ಪೂಜಾರಿ, ಚಿದಾನಂದ ಚಲವಾದಿ, ವಿದ್ಯಾವತಿ ಅಂಕಲ್ಗಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಆದ್ರೆ ಹಾಗೆ ಮರ್ತು ಬಿಡ್ತೇವೆ. ಆದರೆ ಎಚ್ಚರವಿದ್ದಾಗ ಯಾವ ವ್ಯಕ್ತಿ ಕನಸುಗಳನ್ನು ಕಟ್ತಾ ಹೋಗ್ತಾನೋ ಅವನು ಅವುಗಳನ್ನು ನನಸು ಮಾಡ್ತಾ ಇದ್ದಾನೆ. ಬಸವಣ್ಣ ಆಗಲಿ ಮತ್ತಿತರ ಶರಣರಾಗಲಿ ಕನಸುಗಳನ್ನು ಕಟ್ಟಿದಂಥವ್ರು. ಕಟ್ಟಿದ ಕನಸುಗಳನ್ನು ತಮ್ಮ ಅವಧಿಯಲ್ಲೇ ನನಸು ಮಾಡಿಕೊಂಡ್ರು. ಕೇವಲ ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಅವಧಿಯಲ್ಲಿ ಮೂವತ್ತ್ಮೂರು ಜನ ಶರಣೀಯರು ವಚನಗಳನ್ನು ರಚನೆ ಮಾಡ್ತಾರೆ ಅಂತಂದ್ರೆ ಸಾಮಾನ್ಯದ ಕೆಲಸವಾಯಿತು. ಇದು ಬಸವಣ್ಣನವಂತ ನಾಯಕರಿಂದ ಸಾಧ್ಯ ಆಯ್ತೆ ಹೊರತು ಬೇರೆಯವರಿಂದ ಆಗುವಂಥ ಕ್ರಿಯೆ ಅಲ್ಲ. ವಿಷಾದದ ಸಂಗತಿ ಅಂತಂದ್ರೆ ಬಸವಣ್ಣನವರ ಮುಖಕ್ಕೆ ಮಸಿ ಬಳಿಯುವಂತಹ ಕಾರ್ಯವನ್ನು ಕೂಡ ಅನೇಕ ಪ್ರಜ್ಞಾವಂತರ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ. ಅವರೆಲ್ಲ ಒಂದು ಆಲೋಚನೆ ಮಾಡಬೇಕು, ನೀವು ಅವ್ರ ಮುಖಕ್ಕೆ ಮಸಿ ಮಸಿ ಬಳಿಬೇಕು ಅಂತ ಹೊರಟಾಗ ಮೊದಲು ನಿಮ್ ಕೈಗೆ ಮಸಿ ಆಗುತ್ತೆ. ನಿಮ್ ಕೈ ಮಸಿ ಆದಾಗ ಅವ್ರ ಕೈ ಅವ್ರ ಮುಖಕ್ಕೆ ಮಸಿ ಬಳಿಬೋದು. ಆದ್ರೆ ಅದು ನಿಮ್ಮನ್ನೇ ಯಾಕೆ ಇವತ್ತು ಬಸವಣ್ಣ, ಬುದ್ಧ, ಗಾಂಧಿ, ಅಂಬೇಡ್ಕರ್ ಇಂಥವರನ್ನ ಮತ್ತೆ ಮತ್ತೆ ಸ್ಮರಣೆ ಮಾಡ್ಕೊಳ್ತೇವೆ ಅಂತಂದ್ರೆ, ಅವರು ಜೀವಪರವಾದಂಥ ಹೋರಾಟವನ್ನು ಮಾಡಿದಂಥವ್ರು, ಸಮಾಜಮುಖಿಯಾದಂಥ ಚಿಂತನೆ ಇಟ್ಕೊಂಡಂಥವ್ರು, ಸತ್ಯ, ಅಹಿಂಸೆ, ಪ್ರೇಮ ಇಂಥ ಮೌಲ್ಯಗಳನ್ನು ಅಳವಡಿಸಿಕೊಂಡಂಥವ್ರು. ಇವತ್ತು ಆ ದಾರಿಯಲ್ಲಿ ನಾವು ನಡೀದೇ ಇದ್ದರೆ ನಮಗೂ ಭವಿಷ್ಯ ಇಲ್ಲ, ನಮ್ಮ ನಾಡಿಗೂ ಭವಿಷ್ಯ ಇಲ್ಲ. ನಿಮಗೆಲ್ಲ ಗೊತ್ತಿದೆ, ಧರ್ಮ ಮತ್ತು ರಾಜಕೀಯ ಇವೆರಡೂ ಕೂಡ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಆದರೆ ಇವುಗಳ ಕಲಬೆರಕೆ ಆಗಬಾರ್ದು. ಧರ್ಮದ ತಳಹದಿಯ ಮೇಲೆ ರಾಜಕಾರಣ ನಡೆದರೆ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ವಿಷಾದದ ಸಂಗತಿ ಅಂತಂದರೆ ಅವೆರಡರ ಕಲಸು ಮೇಲೋಗರ ನಡೀತಾ ಇದೆ. ಅದರಿಂದನೇ ಮತ್ತೆ ನಾವು ನಮ್ಮ ಹಿರಿಯರನ್ನು ನೆನಪಿಸಿಕೊಳ್ಬೇಕಾಗಿದೆ. ಬಸವಣ್ಣವರ ಒಂದು ವಚನವನ್ನ ಇಲ್ಲಿ ಹೇಳಿದರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಈ ಕೊನೆಯ ಸಾಲುಗಳನ್ನು ನೀವು ಗಮನಿಸಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ. ಇವತ್ತು ನಮ್ಮಲ್ಲಿ ನುಡಿ ಜಾಣರು ಬೇಕಾದಷ್ಟು ಜನ ಇದ್ದಾರೆ, ಆದರೆ ನಡೆ ಧೀರರ ಕೊರತೆ ಎದ್ದು ಕಾಣ್ತಾ ಇದೆ. ಬಸವಣ್ಣ ನುಡಿ ಜಾಣರು ಹೌದು, ನಡೆ ಧೀರರು ಹೌದು. ಅವರು ಸಮಾಜಮುಖವಾಗಿ ಚಿಂತನೆ ಮಾಡುವಾಗ ಮೊದಲು ತಮ್ಮನ್ನು ತಾವು ತಿದ್ದುಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು. ಅವರ ವಚನ ನಿಮಗೆಲ್ಲ ಗೊತ್ತಿದೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಅಂತ ಹೇಳಿ. ನಾವು ಇನ್ನೊಬ್ಬರ ಕಡೆಗೆ ಬೆಟ್ಟು ಮಾಡಿ ತೋರಿಸುವಂಥ ಕೆಲಸ ಮಾಡ್ತೇವೆ. ಒಂದು ಬೆಟ್ಟು ನಿಮ್ಮ ಕಡೆ ಮುಖ ತೋರಿಸಿದ್ರೆ ಇನ್ನು ಮೂರು ಬೆಟ್ಟುಗಳು ನಮ್ಮನ್ನೇ ತೋರಿಸ್ತಾ ಇದ್ದಾವ, ಅವರು ಮೂರು ಪಟ್ಟು ಕೆಟ್ಟವನಿದೆಯಾ, ನೀನು ತಿದ್ಕೋ ಅಂತ. ಅಂದ್ರೆ ಮೊದಲು ವ್ಯಕ್ತಿಯ ಬದಲಾವಣೆ ಆಗಬೇಕು. ಹಾಗಾಗಿ ಬಸವಣ್ಣವರು ತಮ್ಮನ್ನ ತಾವು ತಿದ್ಕೊಳ್ತಾ ಹೋದರು. ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣಿಗೆ ಲೆಕ್ಕವಿಲ್ಲ ಅಂತ ಹೇಳಿ. ಹಾಗಂತ ಬಸವಣ್ಣವ್ರು ತಪ್ಪು ಮಾಡಿದ್ರು ಅಂತ ಅಲ್ಲ, ಸಮಾಜದಲ್ಲಿ ತಪ್ಪು ಮಾಡದಂಥ ಜನ ಇದ್ರು, ನೀವು ತಪ್ಪು ಮಾಡಿದ್ರಪ್ಪ ಅಂತ ಹೇಳಲಿಕ್ಕೆ ಹೋಗ್ಲಿಲ್ಲ.
ನಾನೇನಾದರೂ ತಪ್ಪು ಮಾಡಿದರೆ ಹೇಗೆ ತಿದ್ಕೊಳ್ತಿದ್ದೆ ಅಂತ ಹೇಳೋದ್ರ ಮೂಲಕ ಸಮಾಜದಲ್ಲಿರುವಂಥ ಜನರನ್ನು ಜಾಗೃತಗೊಳಿಸುವಂಥ ಕಾರ್ಯವನ್ನು ಮಾಡಿದರು. ಹೀಗಾಗಿ ಇವತ್ತು ನಾವು ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಬಹಳ ಪ್ರೀತಿಯಿಂದ ಅಪ್ಕೊಂಡಿದ್ದೇವೆ. ಬಹುಶಃ ಕರ್ನಾಟಕಕ್ಕೆ ಮಾತ್ರ ಬಸವಣ್ಣವರು ಸಾಂಸ್ಕೃತಿಕ ನಾಯಕರಲ್ಲ, ಇಡೀ ವಿಶ್ವಕ್ಕೆ ಆ ಸಾಂಸ್ಕೃತಿಕ ನಾಯಕ ನಾಯಕತ್ವವನ್ನು ತೋರಿಸಿಕೊಟ್ಟಂಥ ಮಹಾನುಭಾವರು. ಆರಂಭದಲ್ಲೇ ಸಂವಿಧಾನದ ಪ್ರಾಸ್ತಾವಿಕ ನುಡಿಗಳನ್ನು ಇಲ್ಲಿ ಹೇಳಿದರು. ಬಹುಶಃ ಈ ಸಂವಿಧಾನ ರೂಪಿತವಾಗುವ ಮುನ್ನ, ಅಂದರೆ ಒಂಬೈನೂರು ವರ್ಷಗಳ ಹಿಂದೆಯೇ ಒಂದು ಧಾರ್ಮಿಕ ಸಂಸತ್ತನ್ನು ನೀಡಿದಂಥವರು ಬಸವಣ್ಣವರು. ಇವತ್ತಿನ ನಮ್ಮ ಅಂಬೇಡ್ಕರ್ ಅವರು ನೀಡಿದಂತಹ ಸಂವಿಧಾನದಲ್ಲಿ ಇರುವಂಥ ಎಲ್ಲ ಆಶಯಗಳು ಕೂಡ ಬಸವ ತತ್ವದಲ್ಲಿ ಅಡಕವಾಗಿದೆ. ಅಷ್ಟೇ ಅಲ್ಲ, ಅಲ್ಲಿರುವಂಥ ಅನೇಕ ಅಂಶಗಳನ್ನು ಇನ್ನೂ ಕೂಡ ಇವತ್ತಿಲ್ಲಿ ನಾವು ಜಾರಿಯಲ್ಲಿ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಆಗಲೇ ಮತ್ತೊಂದು ವಚನವನ್ನು ಹೇಳಿದರು, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ. ಈ ಮಾತುಗಳನ್ನು ನಾವು ಗಮನಿಸಬೇಕು. ನಾವು ಓಡಾಡುವಂಥ ನೆಲದಲ್ಲಿ ಭಿನ್ನತೆ ಇಲ್ಲ, ಕುಡಿಯುವಂಥ ನೀರಿನಲ್ಲಿ ತಾರತಮ್ಯ ಇಲ್ಲ. ಆದರೆ ಮನುಷ್ಯ ಮನುಷ್ಯರ ನಡುವೆ ಜಾತಿಯ ಭೇದವನ್ನು ಮಾಡೋದು ಏಕೆ ಅಂತ ಆ ಕಾಲದಲ್ಲೇ ಬಸವಣ್ಣವ್ರು ಕೇಳಿದರು.